ಕೋಡ ಲೆಕ್ಕ ಅದು.
ಆ ಹಾ ಹಾ ಲೆಕ್ಕ ಆಗ್ಯಾವ, ಎಲ್ಲ ಆಗ್ಯಾವ.
ಕೋಡ್ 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 ಲೆಕ್ಕ ಅದು ಎಲ್ಲ ಮಾಡ್ಯಾರಂತ್ರಿ.
ಹಾ ಹಾ ಭಾಳ ಶಾನೆ ಆಡ್ದಾರ ಅವ್ರು.
ಹ್ಞೂ, ಶಾನ್ಯಾರ ಲಕ್ಷಣ ಯಾ ಭಾಳ ಶಾನ್ಯಾರಲ್ಲ.
ಹೌದೌದು.
ಹಾ, ಎದ್ರಾಗ ಶಾನ್ಯಾರ ಅಂತಿ ನೀನು?
ಆ ಕಮ್ಮ ಸೀರೆ ಉಟ್ಕೊಂಡು ಹಾಡಾಕ.
ಎದ್ರಾಗ ಶಾನ್ಯಾರು? ಅದಕ್ಕೂ ಉಪಯೋಗ ಇಲ್ಲ ಇವ್ರು. ಹಾ ಹಾ ಅದಕ್ಕೆ ಉಪಯೋಗ ಇದ್ರೆ ಮತ್ತೆ ಶಾನ್ಯಾರಕ್ಕೆ ಅಂತಿದ್ರು.
ಹಾ ಹೌದೌದು.
ಅದಕ್ಕೂ ಉಪಯೋಗ ಇಲ್ಲ ಶಾನ್ಯಾರ.
ಹಾ ಹಾ
ಬರೀ ಗಡಿಗೆ ಮುಕ್ಕಳೆ ಕಟ್ಟ ತೊಳಕ್ ಶಾನ್ಯಾರ ಇವ್ರು.
ಹೌದೌದು.
ಅದನ್ ಬಿಟ್ರೆ ಮತ್ತೊಂದೇನಿಲ್ಲ. ಹಾ ಹಾ ಅದಕ್ಕಾಗಿ ಶಿವಕು ಮಾಸ್ತರ್ನ ಕೇಳಿದ್ನೆ.
ಏನಿಲ್ಲ. ಹಾ ಹಾ ಏನಂತ?
ಶಿವಕು ಮಾಸ್ತರ್, ನೀನಾರು ಶಾನೆ ಆದಿವು, ಆ ಹುಡುಗಿ ತಿಕ್ಕಿ ದಾರಿಗೆ ತಗೊಂಬ, ಹೌದಲ್ಲ?
ಹೌದು. ಹಾ ಹಾ ಹೌದು.
ಅದ್ರದೇನ್ ಬಿಡ್ರಿ, ಹುಡುಗಿನೂ ವಯಸ್ಸು ಅಂದತಿ, ಅದು ಮಳ್ತನ ಮಾಡ್ತತಿ.
ಹೌದು. ಹಾ ಹಾ ಹೌದು.
ನೀ ಬುದ್ಧಿ ಇದ್ದಾವದಿ ಅಲ್ವೋ, ಎಲ್ಲಾ ವಯಸ್ಸಾಗ ರಗಡ್ ಹೆಣ್ಮಾಳ ಮೆಟ್ಟಿಗೆ ಹಚ್ಚಿನಿ.
ಹಾ ಹಾ
ಮತ್ ನೀನಾರ ಮೆಟ್ಟಿಗೆ ಹಚ್ಬೇಕು, ಕರ್ಕೊಂಬಂದ್ ಹಿಂಗ ಅಲ್ ತಂಗಿ.
ಏ ಮ್ಯಾಟಿಗೆ ಹಚ್ತಾನ ಅವ, ಮ್ಯಾಟಿಗೆ ಹಚ್ತಾನ ಅಂತ
ಎಲ್ಲಿ ಏ ಸಂಜೆ ಕಾಡು ಮನ್ಯಾಗ ಬಿಟ್ಟು ಬರ್ತಾನ ಬಿಡ, ಅದ್ ಬೇರೆ.
<laughs> ಮತ್ತ ಮತ್
ಹಂಗ ಬೇಡ,
ಅಂದ್ರ ಈಗ ಹಿಂದೆ ಹೆಂಗೆ ಅಟ್ರು ಮೆಟ್ಗೆ ಹಚ್ಕೊತ ಬಂದಲ್ಲ, ಈಗಿನ ಒಬ್ಬಾಕಿನ ಮೆಟ್ಟಿಗೆ ಹಚ್ಚವಕ್ಕ ನಾವು.
ನಾನು ಹಾ ಹಾ
ಹಾಡಿಕೆ ಒಳಗೆ ಮೆಟ್ಟಿಗೆ ಹಚ್ಬೇಕಂತ ಹೇಳ್ತಾನ. ಅಲ್ಲ ತಂಗಿ, ಮೆಟಲ್ಲ ಮಾತಾಡ್ದು, ಈ ಮೆಟಲ್ಲ ಮಾತಾಡ್ಬೇಕು, ಇದನ್ನ ಮಾತಾಡಿ ಇದಕ್ಕೆ ಬಡುತ್ತತಿ, ಮಾತಾಡ್ಲಿಕ್ಕೆ ಬಡುದಿಲ್ಲ ಅಂತ ಹೇಳ ಮೆಟ್ಟಿಗೆ ಹಚ್ಚಂತ.
ಹೆಂಗಂದೆ? ಹಾ ಹಾ ಹೌದು. ಆಗ ನಿನಗೆ ಏನ್ ಬಂದಂಗ ಬರ್ರಿ ಬಂಗಾರಗಿನಿ.
ಹಿಂಗಂದೆ ಹಿಂಗಂದೆ ಹೆಂಗ್ ಬರುತ್ತೆ ಹಂಗ ಬಾರ್ಸ್ಕೊ ನಡಿ, ಬಾರ್ಸ್ಕೊತ ನಡಿ.
ಇದ್ರ ಖಾತೆ ಹೆಂಗೈತಿ? ಇಲ್ಲ ಹಂಗ ಬರ್ಸೋದ. ಹೇ ಅಲ್ಲಿಂದ ಇಲ್ಲಿವರೆಗೂ ಇಪ್ಪತ್ತೆಂಟು ಆ ಮೊದಲ ಎಲ್ಲ ಐಲಿ ಕಡೆ ಹುಟ್ಟಿತು ಹೆಣ್ಣ. ಇದನ್ನ ಕಾಸವ್ಯಾಸ ಋಷಿಗಳು ಬರೆದರ ಪುರಾಣ ಮತ್ತು ವಾಲ್ಮೀಕಿ ಬರೆದಿದಾನು ರಾಮಾಯಣ. ನಾದ ಬಿಂದು ಜಲಾರಿ ಆಯ್ತು, ಕಲಾತೀತ ಲಿಂಗ ಆಯ್ತು, ಪಲ್ಲೆ ಮಾರು ಮಲ್ಯರ ನೀವ ಕುಲಗೆಟ್ಟಿ ನಿಮ್ಮ ಪಿಲ್ಲಿ ಚಿಲ್ಲಿ ಪಿಲ್ಲರ ನೆನೆಸಿ ಹೊರಡಿಲ್ಲ ಏನಾಗಿ. ನಿಮ್ಮ ಪಿಲ್ಲಿ ಚಿಲ್ಲಿ ಪಿಲ್ಲರ ನೆನೆಸಿ ಹೊರಲಿಲ್ಲ ಏನಾಗಿ. ಬ್ರಹ್ಮ ವಿಷ್ಣು ರುದ್ರ ಅನಸೂಯ ಕೂಸು ಮಾಡ್ಯಾಳ ಅಂತ.
ಹಾ
ಹೌದು.
ಯಾರು ಹೆಂಗ ಮಾಡಿದ್ರು ತಮ್ಮ ಕೂಸನ?
ಕೂಸ್ ಮಾಡಿ ಆಡ್ಸ್ಯಾಳ ಅಂತ ಮೂರು ಮಂದಿನು ಒಪ್ಕೊಂಡ್ಲ.
ಹೌದು. ಹಾ ಹಾ ಹೌದು.
ಕೂಸ್ ಮಾಡ್ಯಾಳ, ಯಾರಿಂದ ಮಾಡಿಲ್ಲ?
ಯಾರಿಂದ ಮಾಡಿದ?
ನಾರದ ಹೋಗಿ ಆಟ ಹೂಡಿದಲ್ಲಿ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮುಂದ ಏನು ನೀವು ಜಗದಾಗ ಹೆಚ್ಚಿನ ಗರ್ತಿ ಅಂತೀರಿ, ನಿಮಕಿನ ಹೆಚ್ಚಿನ ಒಬ್ಬ ಗರ್ತಿದಾಳ ಅನಸೂಯ ದೇವಿ, ಹೌದಿಲ್ಲ?
ಏನ್ ಮಾಡಿದ ನಾರದ? ಹೌದ. ಹಾ ಹಾ ಅದಾಳ. ಹೌದ. ಹೌದ.
ಆಕೆ ನಿಮ್ಕಿನ ಹೆಚ್ಚಿನ ಗರ್ತಿ ಅಂತ ಹೇಳಿ ತೆಡಿಯಾಗ ಒಳ ಬಿಟ್ಟವ ಮೂರು ಮಂದಿಗೂ.
ಹೌದ.
ಅವ್ರ ಮೂರು ಮಂದಿ ತಮ್ಮ ಗಂಡುಗಳನ್ನ ಕರೆದ್ರ ಏನಂತ ಏನಂತ ಕರೆದ್ರು?
ಹೌದ. ಹೌದ ಹೌದು ಹುಲಿ. ಹಾ ಹಾ
ನಮ್ಕಿನ ಹೆಚ್ಚಿನ ಒಬ್ಬ ಆಕಿ ಅನಸೂಯ ಗರ್ತಿದಾಳ ಅಂತ, ಆಕಿ ಪತಿವ್ರತ ಧರ್ಮ ಹಾನಿ ಮಾಡಕ್ ಹೋರಿ ಅಂತ ಹೇಳಿದ್ರು ಗಂಡುಗಳು.
ಅದಾಳಂತ ಮೂರು ಮಂದಿಗೆ ಹೇಳಿದ್ರಿ.
ಪಾರ್ವತಿ ಲಕ್ಷ್ಮೀ ಸರಸ್ವತಿ.
ಹಾ ಹಾ.
ಹಾ ಹಾ
ನೋಡಿ, ಹೆಣ್ಮಕ್ಳು ಅಂದ್ರೆ ಯಾವಾಗ ಚಲೋ ಇದ್ರಿ ಎಲ್ಲಾರ್ಗು ಒಳ್ಳೇದಲ್ಲ, ಹೌದಲ್ಲ?
ಹಾ ಹಾ ಹಾ
ಒಬ್ಬ ಜಗತ್ ಮೇಲೆ ಚಲೋ ಕೆಲಸ ಮಾಡ್ತಾಳ ಅಂದ್ಮ್ಯಾಗ ಹೆಂಗಸರಿಗೆ ಎಲ್ಲರಿಗೂ ದೊಡ್ಡ ಬಿರುದು ಸಿಕ್ಕಂಗಲ್ಲ.
ಹಾ ಹಾ. ಏ ಹಂಗಿಲ್ರಿ ಅವ್ರ.
ಹಾ ಹಾ
ಯಾವಾಗ ಊರಾಗ ಪ್ರತಿರೋಧ ಇರ್ತಾಳ, ಯಾವಾಗ ಸುದ್ದಿರ್ತಾಳ, ಆಕಿನ ಯಾವಾಗ ಕೆಡ್ಸಿದ್ವು, ಯಾವಾಗ ಹವಾ ಕುಡಿಸಿದ್ವು.
ಹಾ ಹಾ. ಹಂಗ ಹಾಲ ಕುಡ್ಸಾಕ ಕಳ್ಸಿಕೊಟ್ಟಿದ್ರು ಮೂರು ಮಂದಿ.
ಇವು ಚಟ ಸುಮಾರು ಹೆಂಗಸರು ಇವ್ರು.
ಹಾ ಹಾ.
ಹಾ ಹಾ.
ಏನ್ ಹೇಳಿದ್ರು?
ಏನ್ ಹೇಳಿದ್ರ?
ಉಕ್ಕಿನ ಕಡ್ಲಿ ತಗೋರಿ, ಒಲಿ ಉಡಂಗಿಲ್ಲ, ಗಡಿಗೆ ಇಡಂಗಿಲ್ಲ, ನೀರ್ ಹಾಕಂಗಿಲ್ಲ, ಬೆಂಕಿ ಹಚ್ಚಂಗಿಲ್ಲ, ಕೈಲಿ ಕೂತು ಹಣ್ಣು ಆಗ್ಬೇಕು, ಹುಟ್ಟು ಬರಾಸಿಲಿ ಬಂದು ನನಗೆ ಊಟಕ್ಕೆ ನೀಡ್ಬೇಕಂತ
ತಗೋರಿ. ಹಾ ಹಾ. ಹೌದ್ ಹೌದ್. ಹಾ ಹಾ. ಹೌದ್
ದಿಗಂಬರ ಸಾವಿರ ರೂಪಾಯಿ ನಾನು ಊಟಕ್ಕೆ ನೀಡಬೇಕು ನಮ್ಮ ಮೂರು ಮಂದಿಗೆ.
ಹೌದು
ಶರ್ತ್ ಹಾಕಾರ್ರಿ ಅಂತಂದ್ರ
ಹೌದು
ಹೌದೌದು.
ಹಿಂಗ ಹೋಗಿ ಶರ್ತ್ ಹಾಕಿರೋರು ಮೂರು ಮಂದಿ.
ಹಾ ಹಾ.
ಯಾಕಲ್ಲ ತಗೊಂಬರಿ ಗುರುಗಳ ತಿಸ್ಕೊಂಡ್ಲಕ್ಕಿ ಉಕ್ಕಿನ ಕಡ್ಲಿ ಇಸ್ಕೊಂಡು ಒಳಗ ಹತ್ತು ಋಷಿ ಗಂಡ ಕೂತಿದ್ದ.
ಹೌದು. ಹಾ ಹಾ. ಹಾ ಹಾ.
ಗಂಡನ ಹೋಗಿ ಕೇಳ್ತಾಳ, ಹಿಂಗಿಂಗ ಹಿಂಗ್ ಬಂದ ನನಗೆ ಸವಾಲ್ ಹಾಕ್ಯಾರು, ಈ ಸವಾಲ್ ಕಡೆ ಒಳಗಾಗಿನಿ, ಇದನ್ನ ಹೆಂಗ ಪೋ ಪೋರ್ ಬಾರಿಸಲಿ ಅಂತ ಕೇಳಾಕಿ.
ಹೌದು. ಹಾ ಹಾ. ಹೌದು ಹೌದೌದು.
ಏನ್ ಹುಚ್ಚದಿ ನೀನು ಅಂದವ.
ಹಾ ಹಾ.
ಹತ್ತು ಋಷಿ ಯಾಕ್ರಿ ಅಂತ ಕೇಳಲ್ಲ.
ಹೌದೌದು. ಹಾ ಹಾ.
ಅಲ್ಲ, ಪತಿವ್ರತ ಧರ್ಮ ನಿನ್ನಲ್ಲಿ ಐತಿ, ಪತಿ ಶಿವಾಣಿ ಮಾಡೋದು ಕರೆ ಐತಿ, ಊಚ್ ಕರ್ತಿ ಚಗಳ ನೀನು ಒಬ್ಬ ಹೆಚ್ಚಿಗೆದಿ, ಇಷ್ಟು ತಿಳಿದಿಲ್ಲ ನಿನಗಂತ ಅಂದವ.
ಹೌದು. ಹೌದು. ಅದಿ. ಹಾ ಹಾ.
ಇಲ್ರಿ ತಿಳಿಲ್ಲ ನೀನ್ ಕೇಳಾಕತ್ತನು ಅಂತ ಅಂದ.
ಹೌದು.
ನೋಡು, ನನ್ನ ಪಾದ ತೊಳ್ಕೊ, ನೀರ್ ಒಯ್ಯಿ, ಆ ಕಡ್ಲಿ ಕೈಯಾಗ ಹಿಡ್ಕೋ, ಆ ನೀರ್ ಅದ್ರಾಗ ಹಾಕ.
ಹಾ ಹೌದು. ಹಾ ಹಾ. ಹಾ ಹಾ. ಹಾಕ.
ಪತಿವ್ರತ ಧರ್ಮದಲ್ಲಿದ್ರ ಪತಿ ಶಿವನ ಮಾಡೋದು ಕರೆ ಆದ್ರ, ಊಚ್ ಕರ್ತಿನ ಇದ್ರ ಕೈಲಿ ಕುದ್ದ ಹಣ್ಣ ಅಲ್ಲ ಅಂತ ಗಂಡನ್ ಧ್ಯಾನ ನಿಂದ್ರು ಕೈಲಿ ಕುದ್ದ ಹಣ್ಣ ಕಾವ ಅಂತ ಅಂದವ.
ಹೌದು. ಹಾ ಹಾ. ಹೌದು. ಹೌದು ಹೌದು ಹೌದು.
ಕಣ್ಣು ಮುಚ್ಕೊಂಡ್ ಬಕ್ಷ ನೀರ್ ಹಾಕೊಂಡ್ ಕಡ್ಲಿ ಹಾಕೊಂಡ್ ನಿಂತ್ಲ.
ಹೌದು.
ಐದೈದು ಮಿನಿಟ್ ನಾವು ಉಕ್ಕಿನ ಕಡ್ಲಿ ಕುದ್ದ ಹಣ್ಣದು ಹಣ್ಣು ಅದುಲ್ಲ.
ಹಣ್ಣು ಅದು. ಹಾ ಹಾ.
ಮೂರು ಮಂದಿಗೆ ದಿಗಂಬರ ಸಾವಿರ ರೂಪಾಯಿ ಊಟಕ್ಕೆ ನೀಡ್ಬೇಕಲ್ಲ.
ಹೌದು.
ಹೌದು
ಊಟಕ್ಕೆ ನೀಡಿದ್ರೆ ಮುದುಕರ ಯಾಕೆ ಕೇಳ್ತಾನೆ ಭಯ ಜೋರ ಸೋರ್ತ, ಹೌದಲ್ಲ?
ಏ ಸೋರುದಿಲ್ಲ ಮತ್ತ.
ಅವಾಗ ಹೇಳಿಳು, ಅಡಿಗೆ ತಯಾರಾತ್ ಪರಮಾತ್ಮ ಹೆಂಗ ನೀನ್ ಊಟ ಬರಾಸಲಿ ಹೋಗಿ ಅಂತ ಕೇಳಿದ್ಲ.
ಹೌದೌದು. ಹಾ ಹಾ. ಹೌದು.
ನೋಡು, ನನ್ ಪಾದ ತೊಳೆದ್ ನೀರ್ದಾವ, ಮೂರು ಮಂದಿಗೆ ಚಿಪ್ಪುಡ್ಸ ಕೂಸ ಬೀಳ್ತಾರಲ್ಲ ಅಂತಂದ.
ಹಾ ಹಾ. ಹೌದು ಹೌದು ಹೌದು.
ಮೂರು ಮಂದಿಗೆ ಚಿಪ್ಪುಡ್ಸಳು, ಮೂರು ಮಂದಿ ಒಂದ ತದ್ರ ಕೂಸಾಯಿ ಮಕ್ಕೊಂಡು,
ಹಾ ಹಾ. ಹೌದು.
ಹೌದು.
ಹೌದಲ್ಲ?
ಹಾ ಹಾ.
ಆ ಹೋಗಿ ಊಟಕ್ಕೆ ನೀಡ್ತಾ ಕೂಸೇನು ಊಟ ಮಾಡ್ತಾ ಮಲಿ ಕೊಡು, ಊಟ ಮಾಡ್ಲಿಲ್ಲ ಹಂಗ ಮಕ್ಕೊಂಡು, ಹೌದಲ್ಲ?
ಅಲ್ಲೇ ಅಲ್ಲಿ. ಹೌದೌದು. ಹಾ ಹಾ. ಹೌದು.
ಅವಾಗ ನಿಮ್ಮವ್ವ ಮೂರು ಮಂದಿನ ಕೊಡು ಒಂದ ತೋಟದಾಗ ಹಾಕಿ ಹೆಸರಿಟ್ಟಾಳ ಶಿವಕುಮಾಸ್ತಾರ.
ಹಾ ಹಾ ಹಾ. ಹೌದ.
ಮೂರು ಮಂದಿಗೆ ಒಂದೊಂದು ನಾಮಕರಣ ಇಟ್ಟಾಳ.
ಇಟ್ಟಾರ.
ಏನಂತ ನಾಮಕರಣ ಇಟ್ಟಾಳ?
ಹೌದ.
ನಾಮಕರಣ ಇಡಾಕ ಒಬ್ಬ ಬೇರೆ ಐದ್ ಮಂದಿ ತೊಟ್ಲ ತಗೋರು, ಐದ್ ಮಂದಿ ಮುತ್ತೋದವ್ರು ಬೇರೆ ಬಂದಾರ.
ಹಾ ಹಾ. ಬ್ಯಾರೆ ಬಂದಾರ.
ಆ ಮುತ್ತೋದವ್ರ ಐದ್ ಮಂದಿ ಹೆಸರೇನ?
ಹಾ ಹಾ.
ಆ ಹೆಸರಿಡಾಕ ಬಂದಾಕಿ ಹೆಸರೇನ?
ಆರನೇ ಹೆಸರೇನ?
ಆ ತೊಟ್ಟಲ್ದಾಗ ಮೂರ್ ಮಂದಿನ ಹಾಕ್ಯಾಳಲ್ಲ, ಅವ್ರ ಮೂರು ಮೂರ್ ಮಂದಿ ನಾಮಕರಣ ಏನ
ಹಾ ಹಾ. ಏನ ಏನ?
ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳಿ ಇಡೀ ಜಗತ್ತ ಸಾರ್ತೈತಿ.
ಸಾರ್ತತಿ, ಹೌದಿಲ್ಲ?
ಹೌದು. ಹಾ ಹಾ.
ಈ ಪಟ್ಟದ ಮಾಡ್ಕೊಂಡಾರಲ್ಲ, ಈಗ ಏನ್ ಹೆಸರು ಐತಿ ಅವ್ರದ್ದು?
ತೊಟ್ಟಲ್ದಾಗ ಹೆಸರಿಟ್ಟಾರ ಐದ್ ಮಂದಿ ಜೋಗ ಮುತ್ತೈದೆಯರ್ ಕೂಡ ಹೆಸರಿಟ್ಟಾರ ಜೋಗಳ ಹಾಡಿ.
ಹೌದ. ಹಾ ಹಾ.
ಆ ಮೂರು ಮಂದಿ ಹೆಸರೇನ ಹೇಳ್ತಾಳಿಕಿ.
ಹೌದು ಹೌದು. ಹಾ ಹಾ.
ಮೂರ್ ಮೂರ್ ನಾಲ್ಕು ನಾಲ್ಕು ಐದು ತಿಂಗಳು ಕೂಸಿದ್ದು ಅಂತ ಗಂಡುಗಳು ಗುರ್ತತ್ತಿಲ್ಲ ಅಂತ ಅವ್ರಿಗೆ.
ಹೌದು. ಹಾ ಹಾ.
ಹ್ಮ್ ಹ್ಮ್.
ಹಾ ಹಾ.
ಒಬ್ಬ ಐದು ತಿಂಗಳದಾಗ ಏಳು ತಿಂಗಳದಾಗ ಇದ್ದಂತ, ಒಬ್ಬ ಹನ್ನೆರಡು ತಿಂಗಳದಾಗ ಇದ್ದಂತ.
ಹಾ ಹಾ. ಹಾ ಹಾ.
ಎಷ್ಟು ತಿಂಗಳದಾಗ ಲಗ್ನ ಆಗಿ ಅವನ್ನಿ
ಹೌದು, ಬೇಕಲ್ಲ.
ಸ್ತುತಿ ಸಾರ್ಥ ಸದ್ಯಕ್ಕ ಇಪ್ಪತ್ತೊಂದು ಗಂಡಿಗೆ ಹದಿನೆಂಟು ನಿನಗ, ಹೌದಲ್ಲ?
ಹಾ ಹಾ. ಹೌದ. ಹಾ ಹಾ.
ನೀ ಹೇಳಾಕತ್ತಿ ಗಂಡುಗಳು ಗುರ್ತಾ ಇಡ್ಬೇಕಾದ್ರೆ ಒಬ್ಬ ಏಳು ತಿಂಗಳದಾವ ಇದ್ದಂತ, ಒಬ್ಬ ಹನ್ನೆರಡು ತಿಂಗಳದಾವ ಇದ್ದಂತ, ಒಬ್ಬ ಜನವರಿ ಇತ್ತಂತ, ಒಬ್ಬ ಹರ್ನಾಮ್ ಇತ್ತಂತ.
ಹಾ ಹಾ. ಹಾ ಹಾ. ಹೌದ. ಹಾ ಹಾ. ಹೌದ.
ಗುರ್ತಾಡ ಕರ್ಕೊಂಡವ್ರಂತ ಮಾ
ಏ ನೀನು ಖರೆ ಹೇಳ, ಸುಳ್ಳು ಹಾಕೋಬೇಡ. ನಿನಗೆ ಆಗಲೇ ಹೇಳಿನಿ, ಬಂಗಾರ ಮಾರೋ ಜಾಗದ ಹುಲ್ಲು ಮಾರಬೇಡ.
ಹಾ ಹಾ
ನೀ ಕಿಸಬಾಯಿಗೆ ಏನಾದ್ರು ಮಾತಾಡಕ್ ಹೋಗ್ಬೇಡ.
ಹಾ
ಹೆಂಗ ನೀವು ಕೂರ್ತಾ ಇದ್ರ ಮೂರು ಮಂದಿ ಲಕ್ಷ್ಮೀ ಪಾರ್ವತಿ ಸರಸ್ವತಿ ಅವ್ರನ್ನ
ಗುರ್ತು ಸಿಕ್ಕಿಲ್ಲ ಇವ್ರಿಗೆ ಹೆಂಗಸರಿಗೆ.
ಸುಮ್ಮನೆ ಹೋಗಿ ನಿಂತ್ರಲ್ಲಿ.
ಸುಮ್ಮ ಹೋಗಿ ನಿಂತ್ರಿ ಮೂರು ಮಂದಿ ಒಂದೇ ತದ್ರ ಬಿದ್ದು ತೊಟ್ಟದಾಗ ಹೋಗಿ ಮತ್ತೆ ಅಣಸುವ ಕಾಲ್ ಬಿದ್ರಿ ನೀವು ಮೂರು ಮಂದಿ.
ಹಾ ಹಾ. ಹೌದು.
ಯಾಕ ನೀನು ಮಾಡಬಂಗ್ ಮಾಡಾಕಸಿದ್ ನಮ್ ತಪ್ಪಾಗೈತಿ, ಸರ್ವ ಸರ್ವತ್ರ ತಪ್ಪಾಗೈತವ.
ಸರ್ವತ ತಪ್ಪಾಗಿದೆ ಅಂತಾರ ಮತ್ತ.
ಹಾ ಹಾ.
ಹೌದು
ನಿನ್ ಕಾಲಿ ಸಾಷ್ಟಾಂಗ ನಮಸ್ಕಾರ ಆಗ್ತೀವ, ನಮ್ ಗಂಡುಗಳು ನಮಗ್ ಕೊಡ್ಬ ಅಂತ ಕಾಲಿಗೆ ಬಿದ್ರ
ಹಾ ಹಾ. ಹೌದು.
ಹೌದು.
ಹೋಗಿ ಅಣಸುವೆ ಅಂತ ಕಾಲಿಗೆ ಆಕೆ ಅಂದ ನಾ ಏನ್ ಮಾಡ್ಲಿವ, ನಿಮ್ ಗಂಡುಗಳು ತೊಟ್ಟದಾಗ ಅದಾರ, ನೀವೇ ಗುರ್ತಾರ ಕರ್ಕೊಂಡು ಹೋಗ್ರಿ ಅಂತಂದವ.
ಹೌದು. ಹಾ ಹಾ. ಹೆಂಗ್ ಕೊಡ್ತತಿಲ್ಲ
ಅನಸ ಅನಸುವೆ ಅಂದ್ಲು.
ಅನ್ಲಕ್ಕೆ
ಅಂತಾದ ನಿಮ್ಮ ಪತಿವ್ರತ ಧರ್ಮ ನಿಮ್ಮ ಮೂರು ಮಂದಿಯಲ್ಲೇ ಇದ್ದಿದ್ದು ಖರೆ. ಆದ್ರ ನಿಮ್ಮ ನಿಮ್ಮ ಗಂಡುಗಳು ಗುರ್ತ ಹೇಳಕ್ಕಾಗಿತ್ತಲ್ಲ
ಹಾ ಈಗ ಸಾಧ್ಯ ಇಲ್ರಿ, ಅಲ್ಲಿ ಔಷಧಿ ಯಾರ್ದು ಬಿದ್ದೈತಿ, ಅಪ್ಪಂದ್ ಬಿದ್ದೈತಿ, ಹೌದಲ್ಲ?
ಅಪ್ಪಂದು. ಹೌದ. ಹಾ ಹಾ.
ಅವಾಗ ಬಂದ ಮತ್ ಕೇಳಿ ಕೆಲಸವೇ ಹತ್ರ ಸೀನೆ ಹೆಂಗ ಮಾಡಿದ್ರೆ ಕರ್ಕೊಂಡ್ ಹೋಗಕ್ ಬಂದ ಕಳ್ಸಿಕೊಡ್ಲಿ ಅಂತಂದ್ರ ನೋಡ ಒಬ್ಬೊಬ್ರಿಗೆ ಒಂದ್ ನಾಮಕರಣ ಐತಿ.
ಹಾ ಹಾ. ಹೌದ. ಹಾ ಹಾ.
ಆ ನಾಮಕರಣ ಬಿಟ್ಟು ಬ್ಯಾರೆದಾಕಿ ಬ್ಯಾರೆ ಗಂಡನ ಹೋಗಿ ಹಿಡಿದ್ರ ಅವ್ರ ಶೀಲಕ್ ಮಾಡ ಬಂಗ್ ಬರ್ತೈತಿ, ನನಗ್ ಪಾಪ ತರ್ತೈತಿ.
ಹಾ ಹಾ. ಹೌದ. ಹೌದ್ ಹೌದು.
ನನ್ ಪಾದ ತೊಳ್ಕೊಂಡ್ ನೀರ್ ಗೊಜ್ಜು ಮೂರು ಮಂದಿ ಉದ್ಭವ ಆಗ್ಲಿ ಅಂತ ನಾವು ಮತ್ತ ಅವ್ರ ಮೇಲೆ ಗಂಡನ ಪಾದ ತೊಳ್ಕೊಂಡ್ ಬಂದ್ ನೀರ್ ಗೊಜ್ಜುಳು ಬ್ರಹ್ಮ ವಿಷ್ಣು ಮಹೇಶ್ವರ್ ಹೆಂಗಿದ್ರ ಹಂಗ ಉದಯ ಆದ್ರ ಅವಾಗ ಇವ್ ನನ್ನ ಗಂಡ ಇವ್ ನನ್ನ ಗಂಡ ತೆಗ್ ಬಿಡ್ತಾರ ಹೆಂಗಸೂರು ಹೋಗಿ.
ಹೌದೌದು. ಹಾ ಹಾ. ಹೌದೌದು. ದೊಡ್ಡವರ ಆದ್ಮ್ಯಾಲ.
ಇದು ಹೇಳ್ತತಿ ಹರಿನಾಮ ಇತ್ತಂತ ಜನವಾರಿ ಇತ್ತಂತ ತೆಗ್ ಬಿಡ್ತಾರ ಅಂತ ಹೇಳ್ತತಿ.
ಹೌದೌದು.
ನೋಡಿ ನಿನಗೆ ಇನ್ನೊಂದ್ ಶಬ್ದ ಕೇಳಿನ್ಯ, ಏಳು ತಿಂಗಳು ಕೂಸಂದಿ, ಹನ್ನೆರಡು ತಿಂಗಳು ಕೂಸಂದಿ, ಎಷ್ಟು ತಿಂಗಳದಾಗ ಆಗಾದ ನಿನ್ ಲಗ್ನ ಆಗೈತಿ?
ಹಾ ಹಾ. ಹಾ ಹಾ. ಹೌದು, ಬೇಕಲ್ಲ.
ಅವ್ರಿಗೆ ಏಳು ತಿಂಗಳ ಹನ್ನೆರಡು ತಿಂಗಳ ಆತ ಒಪ್ಕೋತಾನ.
ಹಾ ಹಾ. ಹೌದು.
ನಿನಗೆ ಎಷ್ಟು ತಿಂಗಳ ತವ್ರ ಲಗ್ನ ಆಗುವಾಗ?
ಮೂರುವರೆ.
ಬೇಕಲ್ಲ. ಮತ್ ನೋಡ್ರಿ, ಒಂದ್ ನಾಲ್ಕು ಗಬ್ಬ ಆತದ ಮೂರ್ ತಿಂಗಳಿಗೆ ಉಳ್ತತಿ.
ಹೌದಾ?
ಹೌದು.
ಮತ್ ಈಗೇನ್ ಟೈಮ್ ಹೆಂಗ್ ಕೊಟ್ಟು ಇಟ್ಟಾದ ಈಗ?
ಒಂದು ನಾಯಿಗಬ್ಬ ಅಂತಂದ್ರ
ಹನ್ನೆರಡು ತಿಂಗಳ ಏಳು ತಿಂಗಳ ಏನ್ ಫರಕ್ ಆತು?
ಏಳು ಎಷ್ಟು ಎಷ್ಟು ಪಡಕಾತ್ ನೋಡ್ರಿ.
ಲೆಕ್ಕ ಮಾಡ್ರಿ ಹಂಗ.
ಅವಾಗ ಹನ್ನೆರಡು ತಿಂಗಳಂತ, ಒಬ್ಬ ಏಳು ತಿಂಗಳಂತ.
ಹಾ.
ಅವ್ರಿಬ್ರು ಲಗ್ನ ಆಗ್ಬೇಕಾದ್ರೆ ನಿನಗೆ ವಯಸ್ಸು ಕಮ್ಮಿ ಇರ್ಬೇಕ.
ಏನ್ ನೀನ್ ನಾಯಿ ಕುಲ್ಲಾಕಿದೆ?
ನಾಂದಿಲ್ಪ
ಅಲ್ಲಿ ನಾಯಿ ಕೇಳ್ತಾರೆ ಮೂರ್ ತಿಂಗಳು, ನಾಯಿ ಮೂರ್ ತಿಂಗಳು ಹೊರ್ತಾವ ಹೊರ್ತಾವ ಇಲ್ಲ?
ಇಲ್ಲಿ ಅರುತ್ತತ್ಲ ಆಡ
ಮತ್ ಮೂರ್ ತಿಂಗಳು ಒಂದ್ ಹಡಿ ಹಾಕಿ ನೀನು ಏನ್ ನಾಯಿ ಕುಲ್ಲಾಗದೆ ಅಲ್ಲ ನಾ ಆತನಿಗೆ.
ಹಾ ನೀ ಎಷ್ಟ್ ತಿಂಗಳದಾಕಿದ್ದ ಅವ್ರ ಲಗ್ನ ಆಗೋ ಇಷ್ಟ ನನಗೆ ಬಿಡಿಸ್ಬಿಟ್ಟು ಸಾಕ, ಹೌದಲ್ಲ?
ಹೌದ. ಹಾ ಹಾ.
ಅವ್ರ ಆರ್ ತಿಂಗಳದವ್ರು ಹನ್ನೆರಡು ತಿಂಗಳದವ್ರ ಅದಾರ.
ಹೌದ.
ನೀ ಅವ್ರ ಲಗ್ನ ಆಗೋ ನಿನ್ಗೆ ವಯಸ್ಸು ಕಮ್ಮಿ ಬೇಕು.
ಹಾ.
ನೀ ಎಷ್ಟ್ ತಿಂಗಳದಾಕಿದ್ದೆ ಅವ್ರ ಮೂರ್ ಮಂದಿ ಹೆಸರೇನ?
ಹೌದ್.
ಶಿವಕುಮಾರ್ ಸರ್ ಬಿಟ್ಟು ಬಂದ್ಗಿಂದಿ ಟೈಮ್ ಮುಗು ಬರಾಕೈತ್ ಬರ್ಬರ್ತ ಒಂದಾರ ಕುಲ್ಲ ಅಲ್ಲಿ ನೋಡುನು.
ಹೌದ್. ಹಾ ಹಾ. ಹೌದ ಆಕತಿ. ಹೇ ಬ್ರಹ್ಮ ವಿಷ್ಣು ರುದ್ರಗ ಅನಸೂಯ ಕೂಸ ಮಾಡ್ಯಾಳಂದಿ, ಹಾ ಬತ್ಲಾಗಿ ಭಿಕ್ಷಾ ನೀಡಲು ಬೀಳ್ತಿದ್ಲು ಕಣ್ಣ. ಪತಿ ಹತ್ರ ಋಷಿಗೆ.
ಹೋಗಿ ತಿಳಿಸುವಾಚನ ಪಾದ ತೀರ್ಥ ಮೈಯೆಲ್ಲ ಹೊಳೆಯಂದು ಜನ. ಪತಿಯಲ್ಲಿಂದ ಕೂಸಾಗಿ ಪತಿಲಿಂದಲೇ ಸಾಗಿ ಪತಿಯೋಳು ಸತ್ಯ ಸತ್ಯದಿಂದ ನಿಂತಾನ. ಚಿನ್ಮಯ ಚಿದಾನಂದ ಸಿನ್ನಮಯ ಸಿದ್ಧನಾಗಿ ನಿಂತಾನ. ಚಿನ್ಮಯ ಚಿದಾನಂದ ರೂಪ ಸಿದ್ಧನಾಗಿ ನಿಂತಾನ.
ಮಂಡೋದರಿಗೆ ಹಾ ಕುಷ್ಠ ರೋಗ ಹತ್ತಿತ್ತಂತ.
ಹಾ ಹಾ ಹೌದು.
ಗಂಡನ ಬುಟ್ಟಿ ಮ್ಯಾಗ ಹೊತ್ಕೊಂಡ, ಬುಟ್ಟ್ಯಾಗ ಹೊತ್ಕೊಂಡ ಅವನ ಹೆಂಡತಿ ತಿರುಗಿರ್ತಿದ್ಲಂತ.
ಹಾ ಹಾ ಹೌದು. ಹಾ ಹಾ
ಹಾ, ಒಬ್ಬ ಋಷಿ ನೋಡಿ ಗಿಡದ ಟೊಂಗಿ ಮ್ಯಾಗ ತಪಸ್ಸು ಕೂತಿದ್ದಂತ.
ಯಾರ ಋಷಿ? ಒಬ್ಬ ಋಷಿ ಅಂದ್ರ?
ಹಾ ಹಾ, ಹಂಗ ಒಬ್ಬ ಋಷಿ.
ಹಾ ಹಾ
ಗಂಡನ ಹೆಸರು ಯಾರು? ಗಂಡದ ಹೆಸರು ಯಾರು ಇವ್ರು?
ಹೌದು.
ಗಂಡನ ಹೆಸರಲ್ಲಿ ಅವ್ರಿಗೆ.
ಹಾ ಹಾ
ಅದಕ್ಕೆ ಯಾವಾಗ ಹೇಳ್ತಾರೆ ಗಂಡನ ಮಂದಿ ಅವನ ಋಷಿ ಹೆಸರು ಹೇಳಂಗಿಲ್ಲ.
ಹೌದು. ಹಾ ಹಾ
ಗಿಡದ ಟೊಂಗಿ ಮ್ಯಾಗ ತಪಸ್ಸು ಕೂತಿದ್ದಂತವ.
ಹೌದೌದು.
ಹಾ, ಈಕಿ ಗಂಡನ ಬುಟ್ಟ ಹೊತ್ಕೊಂಡ್ ತಿರುಗ್ತಿದ್ಲಂತ, ಆರಾಮ್ ಮಾಡ್ಬೇಕಂತೇಳಿ.
ಹಾ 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 ಹೌದು.
ಗಿಡದ ಟೊಂಗಿ ಮ್ಯಾಗ ಇರ್ತೈತೋ ಏನ್ ಈಕೆ ಮ್ಯಾಗಿರ್ತಾವ ಗಿಡದಕ್ಕಿಂತ ಹೊತ್ತಾಕಿವ್ರು ಅವ ನೆಲ ಮೇಲೆ ಅಡ್ಡಾಡ್ಬೇಕಲ್ಲ.
ಹಾ ಹಾ ಹೌದು. ಹಾ ಹಾ ಹೌದು.
ಏ ಪರದೇಶಿ, ಅವ್ ಕೂತದ್ದು ತಪಸ್ಸಿ ನೆಲ್ದಾಗ ಕುಂತಿದ್ದ.
ಹಾ ಹಾ ಹೌದು ಹೌದೌದು.
ನಾಡ್ ಪರದೇಶಿ ನೆಲ್ದಾಗ ಕೂತ್ ತಪಸ್ಸಿ ಮಾಡ್ತಿದ್ದವ.
ಹಾ ಹಾ ಹೌದು.
ಅವನ್ ಮ್ಯಾಗ ಹೊತ್ತು ಬೆಳೆದಿತ್ತ.
ಹಾ ಹಾ ಹೌದು.
ಹೌದಲ್ಲ? ಅವಾಗ ಏನಕ್ಕೆ ಮಂಡ್ರು ಹತ್ತಿದ್ದಿಲ್ಲ ಅವಾಗ.
ಹೌದು.
ಈಕೆ ಪರೀಕ್ಷೆ ಮಾಡ್ಬೇಕಂದಿದ್ದವ.
ಹಾ ಹಾ
ಪತಿವ್ರತ ಧರ್ಮಕ್ಕೆ ಅಂತ ಕಾಯ್ತೋ ಇಲ್ಲೋ ಚೆಕ್ ಮಾಡಕ ಆಟ ಬಿಟ್ಟಿದ್ದವ.
ಹೌದ್ಲ. ಹೌದೌದು.
ಕೈಕಾಲ್ ಮಂಡಾಕೊಂಡ ಬುಟ್ಟ್ಯಾಗ ಹಾಕೊಂಡ್ ಹೊತ್ಕೊಂಡ್ ಹೋಗಿದ್ಲು.
ಹಾ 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 ಹಾ
ಅವ್ ಕುಂತದ ಮ್ಯಾಗ ಹುತ್ ಹೊತ್ತು ಬೆಳೆದಿತ್ತು.
ಹೌದು.
ಆ ಪುಟ್ಟ್ಯಾಗ ಕೂತ ಸುಮ್ ಕುಂಡ್ರಲಿಲ್ಲ ಅವ.
ಹೌದೌದು.
ಆ ಹೊತ್ತಿಗೆ ವಾದ.
ಹಾ ಹಾ
ಮತ್ತ ಮ್ಯಾಗ ಗಿಡದ ಮ್ಯಾಗ ಇದ್ದಾನೆ ಹೆಂಗ್ ಓದುತ್ತಾನ ತೆಳಗಿನವ?
ಹೌದು, ಹಂಗೆ ಹೋಗ್ತಾನ.
ಇದು ಹೇಳ್ತೈತಿ ಗಿಡದ ಟೊಂಗಿ ಯಾಕೆ ಕೂತಿದ್ ತಪಸ್ಸಿ ಅಂತ ಹೇಳ್ತೈತಿ.
ಹೌದು.
ಮತ್ ತೆಳಗಿದ್ದವ ಗಿಡದ ಟೊಂಗಿ ಹೆಂಗ್ ಕಾಲ್ ಮಾಡಿ ಓದುತ್ತಾನ?
ಹಾ ಹಾ ಅಲ್ಲ ಅಲ್ಲ, ನೀ ಏನೋ ಉಲ್ಟಾ ಪಲ್ಟಿ ಹೇಳಬೇಡ, ನಾಟಕ ಹೇಳ ನಿನಗೆ ಆಗ ಹೇಳಿವು.
ಹಾ ಹಾ, ತೆಳಗ್ ಕೂತಿದ್ ಬುಟ್ಟ್ಯಾಗ ಹಾಕಿ ತಲೆ ಮ್ಯಾಗ ಹುತ್ತು ಬಂದಿತ್ತು, ಹುತ್ತಿಗೆ ವಾದ.
ಹೌದು. ಹಾ ಹಾ ಹೌದು.
ವಾದ ಕುರಿ ತಪ್ಪ ಮಾಡ್ಬಂಗಾತ. ನಾನು ಯಾವ ತಲೆಗೆ ಗೊತ್ತಿಲ್ಲ, ಬಾಳ ದಿವಸ ತಪ್ಪ ಕೂತ ಹೊತ್ತು ಮುಣುಗುರಾಗ ಅವನ ಮರ ನೂರು ಹೋಳಾಗಲ್ಲ ಅವನ ಶರೀರ ಅಂತ ಶಾಪ್ ಕೊಟ್ಬಿಟ್ಟವ.
ಹೌದು. ಹಾ ಹಾ ಹೌದು.
ಅದ್ ಯಾರಿಗೆ ತಿಳಿತಿ?
ಯಾರಿಗೆ ತಿಳಿತಿ?
ಅಲ್ಲಾದೇವಿ ತಿಳಿತಿ.
ಹೌದ.
ಯಾವ ನನ್ನ ಗಂಡ ಸತ್ತಪ್ಪ ಅಂತಂದ್ರ ನನಗ ರಂಡಿತನ ಬರ್ತತಿ, ಹೆಂಡಿ ಹಚ್ಚಿ ಪಾಳಿ ಬರ್ತತಿ ತನಿಗೆ ಬ್ಯಾಡ ಅಂತ ಸೂರ್ಯ ಗಾಣಿ ಹಾಕಿದ್ ಕರೆ, ತಪ್ಪಲ್ಲ.
ಹಾ ಹಾ ಹೌದ. ಹಾ ಹಾ ಹೌದು. ಹಾ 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 ಹೌದು.
ಯಾರು ನಮ್ಮವ್ರ ಆಣಿ ಹಾಕಿಲ್ಲ, ಸೂರ್ಯ ಗಾಣಿ ಹಾಕಿಳಕ್ಕಿ.
ಏನಂತ ಆನೆ ಹಾಕಿಲ್ಲ?
ಹೊತ್ತಿರ ನನ್ನ ಗಂಡನ ಸರಿ ನೂರು ಹೋಳಾಕತಿ, ಒಟ್ಟ ಸೂರ್ಯ ಉದಯ ಆಗಬಾರ್ದಂತ ಆಣಿ ಹಾಕಿಲ್ಲ.
ಹೌದ. ಹೌದು.
ಹಾ,
ಆಣಿ ಹಾಕಿದ ಕೂಡಲೇ ಪ್ರಾಣಿ ಪಕ್ಷಿ ದನ ಕರ ನೀರಿಲ್ಲ ಗಾಳಿಲ್ಲ ಎಷ್ಟೋ ಚಿವಾಡ್ಸಕತ್ತಿ.
ಹೌದು.
ಅಲ್ಲೋಲ ಕಲ್ಲೋಲಾಗತ್ತದು.
ಹೌದೌದು.
ಹೌದು.
ಅಲ್ಲಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದ್ರ ನೋಡು, ನೀ ಹಿಂಗ ತಪ್ಪು ಮಾಡಕ್ ಹೋಗ್ಬೇಡ, ಎಷ್ಟೋ ಪ್ರಾಣಿ ಪಕ್ಷಿ ಒದ್ದಾಡಕತ್ತಾವ,
ಹಾ ಹಾ. ಹೌದು. ಹಾ ಹಾ.
ಹೌದು.
ಆನಿ ಹೋಗ್ತಾನ, ಆನಿ ಇದಕ್ ತಕ್ಕೋ ತಕ್ಕೊಂಡ್ ಬಿಟ್ಬಿಡು, ಆ ಮಳಿ ಬಳಿ ಆಕತಿ, ಎಷ್ಟು ಪ್ರಾಣಿ ನೀರ್ ಕುಡ್ತಾವ ಅಂತಂದ್ರ ಅವ್ರು.
ಹೌದು. ಹಾ ಹಾ. ಹೌದೌದು.
ನನ್ ಗಂಡ ಪ್ರಾಣ ಹೋಗತಿ, ಯಾರು ಕೊಡ್ತೀರಿ ನೀವು ಅಂತ ಕೇಳಿರಕ್ಕಿ.
ಹೌದಾ?
ನಿನ್ ಗಂಡ ಪ್ರಾಣನು ಕೊಡ್ತೀವ, ಇದನ್ನು ಕುಲ್ಲ ಮಾಡ್ತೀವ, ಎರಡನ್ನು ನೀವು ಕುಲ್ಲ ಮಾಡ್ತೀವಿ, ನೀವು ಒಳತಾನ ಅಂತಂದ್ರ.
ಹಾ ಹಾ. ಹೌದು. ಹೌದು.
ಒಳತಂದ್ಕೊಂಡು ನನ್ನ ಗಂಡ ಸಾವ್ತಾನ ಏನ್ ಮಾಡ್ಲಿ ಅಂತ ಅನ್ಲಕ್ಕಿ.
ಹೌದು.
ಸಾಯಲ್ಲ ನೋಡುದ್ರ ಅಂತಂದ್ರ ಅವ್ರ.
ಹಾ ಹಾ.
ಒಳತಂದ್ಲ ಒಳತಂದ್ಕೊಳ್ಳಿ ರುಚಿ ಕೊಟ್ಟು ಶಾಪ್ ಯಾವಾಗ ಹುಸಿ ಹೋಗುದಿಲ್ರಿ.
ಹಾ ಹಾ. ಹೌದ.
ಒಳ ತಣ್ಣಾಗ ಮೂರ್ ನೂರ್ ತುಂಡ ಬಿದ್ದ ಗಂಡ ಅಲ್ಲಿ.
ಹೌದ.
ಅಕ್ಕಿ ಮುಂದ ನೂರ್ ತುಂಡ ಬಿದ್ದ.
ಹೌದೌದು. ಹಾ ಹಾ.
ನಾ ಏನ್ ಮಾಡ್ಲಿ ನೀವು ಒಳ ತಂದ್ರಿ ಒಳ ತಂದ್ರ ನಾ ಈಗ ನನ್ ಗಂಡನ್ ಹಿಂಗ ಆಗೈತ್, ನಾ ಏನ್ ರಂಡಿತನ ಬತ್ ನನಗ, ಏನ್ ಮಾಡ್ಲಿ ಅಂತ ಕೇಳಾಕಿ.
ಹೌದೌದು. ಹೌದು. ಹೌದೌದು.
ತಪ್ಪು ತಿಳ್ಕೊಬೇಡ ನೀ ಅಂತಂದ.
ಹಾ ಹಾ ಹಾ.
ಮೂರು ಮಂದಿ ಅಲ್ಲಿ ಇದ್ರ ಅವಾಗ ಆನಿ ಬಿಡ್ ಬಿಡ್ಸಿರ್ಲ, ಅಲ್ಲಿ ಪ್ರಾಣಿ ಪಕ್ಷಿ ನೀರ ಅನ್ನ ಊಟ ಮಾಡಿದು, ನಿನ್ ಗಂಡ ಬೇಕಂತ ಕೇಳಿದ್ರ ಹ್ಞೂ ಅಂತಂದ್ರ ತಥಾಸ್ತು ಅಂತ ಮೂರು ಮಂದಿ ಕೈ ಬಿಟ್ರ ಒಂದ್ ನೂರ ಒಂದ್ ಹುಳ ಬಿದ್ದಿತ್ತು ಹೆಣ, ಅಷ್ಟು ಬಂದ್ ಕುಡ್ಕೋತ ಗಂಡ ಉದ್ಭವ ಆದ.
ಹೌದು. ಹೌದ. ಹೌದ. ಹಾ ಹಾ. ಹಾ ಹಾ. ಹೌದು. ಹೌದ.
ಅವಾಗ ಅವಾಗ ಕುಷ್ಠರೋಗ ಇದ್ದಿದ್ದಿಲ್ಲ, ಅವಾಗ
ಅದ್ರ ತಾಕತ್ ಅಪ್ಪಂದೈತಿ, ನಿನ್ನಲ್ಲೇ ತಾಕತ್ತಿಲ್ಲ.
ಅವಾಗ ಕುಷ್ಠರೋಗ ಇದ್ದಿದ್ದಿಲ್ಲ ಅವಾಗ.
ಹೌದ.
ನಾ ಹೆಂಗದಲ್ಲ ಹಿಂಗ ತದ್ರಪ್ ಚಲೋ ಇದ್ದವ, ಮತ್ ಕುಷ್ಠರೋಗ ಐತಿ ಅಂತೆಲ್ಲ ಎಲ್ಲೈತಿ ನಿನ್ ಗಂಡಗಂತ ಕೇಳಿದ್ರ ಅವ್ರ.
ಹೌದ. ಹೌದ ಹೌದು.
ಅವ ಹೇಳಿದ, ಈಕಿ ಮನಸ್ ಪರೀಕ್ಷೆ ಮಾಡಕ್ ಬಂದ್ ನಡ್ರಿ ನನಗೆ.
ಹಾ ಹಾ. ಈಗ ಇದು ಅಡಮುಟ್ ಹೆಂಗ ಐತಿ, ಇದು ಮನಸ್ಸು ಪರೀಕ್ಷೆ ಮಾಡಕ್ ಬಂದ ಅಂತ ತಿಳ್ಕೊಂಡವ.
ಮ್ಯಾಲ ಕುತ್ಕೊಂಡ್ ಏನಂದವ, ನಿಖಿಲ್ ಚೆಕ್ ಮಾಡ್ಬೇಕಲ್ಲ, ಹೊತ್ಕೊಂಡ್ ಯಶಾಸ್ತ್ರಿ ಮಣಿ ಮುಂದೆ ಹಾಕೋಕಿದ್ದ.
ಏನಂದ? ಹಾ ಹಾ. ಹೌದ.
ಆ ಯಶಾಸ್ತ್ರಿ ಮನಸ್ಸು ಮಾ ಮಣಿ ಮಾ ಚಂದಿತ್ತು, ಆ ಹುಡುಗಿನ ಚಂದಿತ್ತ.
ಹೌದ. ಹೌದೌದು.
ಆಕಿ ಮೇಲೆ ಮನಸ್ಸು ಮಾಡಿದ್ನಿ ಬುಟ್ಟ್ಯಾಗ ಕುತ್ಕೊಂಡ ಮಂಡೋದರಿ ಅನ್ಕೂಲ ಮನ್ಯಾಗ ಬಂದ್ ಮಕ್ಕೊಂದ.
ಹೌದಾ? ಹಾ ಹಾ.
ಯಾಕೆ ಮಕ್ಕೊಂದ್ರಿ ಮನ್ಯಾಗ ಬಂದ ಅಂತ ಕೇಳಿದ್ಲಕ್ಕಿ.
ಹೌದು.
ನಾನು ಹೊತ್ಕೊಂಡು ಹೋಗಿದ್ದೆಲ್ಲ ಯಶಾಸ್ತ್ರಿ ಮಣಿ ಮುಂದೆ ಹಾದು ಹೋದೆಲ್ಲ, ಅಲ್ಲಿ ಒಬ್ಬ ಹೆಣ್ಮಗದ ಆಕಿ ಮೇಲೆ ನನ್ನ ಮನಸ್ಸಾಗೈತಿ, ಆಕಿನ ಕರ್ಕೊಂಬಂದ್ ನನ್ ಕೂಡ ಮಣಗಸಿರಿ ನನ್ನ ಮನಸ್ಸು ಆರಾಮಾಕೈತಿ ಅಂದ್ ನಾವು ಹೆಂಡತಿಗೆ ಹೇಳಿದ.
ಹಾ ಹಾ. ಹೌದು. ಹೌದು. ಹೌದು ಹೌದು. ಹಾ ಹಾ.
ಯಾರ ಇಂತ ಹೆಂಡತಿ ಹೆಂಡತಿ ಮುಂದೆ ಮಾತು ಹೇಳ್ತಾರನ?
ಹೌದು.
ಹೇಳುದಿಲ್ಲ, ಹೌದಲ್ಲ?
ಹೌದಲ್ಲ.
ಯಾಕಾದ್ರ ಆಗಲ್ಲಕ್ಕ, ನಾನು ಪತಿದೇವ್ ಬೇಕಾದದ್ ನನಗಲ್ಲದ ಏನೈತಿ, ತಂದು ಮಣಗಿಸ್ಬೇಕಂತ ಹೇಳಿ ಕ್ಯಾಶ್ ಏನ್ ಮಾಡಲ್ಲ ಆಕಿ.
ಹಾ ಹಾ. ಹೌದು. ಏನ್ ಮಾಡಿದ್ರು?
ಈ ಸುಳ್ಳು ಹೆಣ್ಮಗಳು ಏಳೂರಾಗ ದಿವ್ಸ ಹೋಗಿ ಆಕಿ ಬಾಗಲ್ ಮುಂದೆ ರಾಜಾಂಗಳ ಹೊಡಿಗಿ ನೀರು ಹೊಡೆದ
ಹೌದು. ಹೌದು.
ರಂಗೋಲಿ ಹಾಕ್ತಿದ್ಲ.
ಅಲ್ಲಿ ರಂಗೋಲಿ ಹಾಕ್ತಿದ್ಲು. ಯಾರು ಹಾಕ್ತಿದ್ಲು?
ಹಾ ಹಾ ಹಾ.
ದೊಡ್ಡ ದೊಡ್ಡ ಮಹಾತ್ಮರ ರಂಗೋಲಿ ಮೂರ್ತಿ ಹಾಕ್ತಿದ್ಲ ಆಕಿ.
ಹೌದು.
ಒಂದಿನ ನೋಡಿಲ್ಲ, ಯಾರ ನೋಡಿಲ್ಲ ಈ ಶಾಸ್ತ್ರಿ.
ಹಾ. ಹೌದ.
ಮೂರನೇ ದಿವ್ಸಕ್ಕೆ ಏನ್ ತಿಳಿದ್ಲು, ಇದನ್ನ ಎಲ್ಲಾ ಮೂರ್ತಿ ತಿಳ್ಕೊತವ್ರ ನನಗ್ ಪಾಪ ಹತ್ತತಿ, ನಾನಾರ ಹನ್ನೆರಡು ಮಂದಿ ಸೆರಗ ಹಾಸಿ ಬರ್ತಾನ, ಇದನ್ನ ತುಳಿದ್ರ ನಾ ಪಾಪದ ಹೋಗೋದಕತಿ, ಯಾರು ಆಕಿನ ಹಿಡಿಬೇಕಂತ ಕೂತ್ಲಕ್ಕಿ.
ಹಾ ಹಾ. ಹೌದ. ಹೌದ. ಹಾ ಹಾ.
ಈಗ ಹೋಗಿ ಬೆಳಿಗ್ಗೆ ಹೋಗಿ ರಂಗೋಲಿ ಕಸ ಹೊಡೆದ ಕ್ಯಾಶ್ ನೀರ್ ಹೊಡೆದ್ ರಂಗೋಲಿ ಹಾಕ್ತಿದ್ಲು.
ಹೌದೌದು. ಹೌದು.
ಒಳಗ್ ಬಂದ್ ಶಾಸ್ತ್ರಿ ಅಂತ ಹೊರಗ, ಅಮ್ಮ ನೀ ಯಾರ ಅಂತ ಕೇಳಿಲ್ಲ, ಹಿಂಗಿಂಗ ನಾ ಇಂಥವ್ ನೀತಿ, ಮತ್ ನಂದೊಂದ್ ಮಾತೈತಿ ನಿನ್ ಕಡೆ, ನೀ ನಡೆಸ್ಕೊಡ್ತನ ನಿನ್ಗೆ ಹೇಳ್ತಾನಂತ ಅನ್ಲ.
ಹೌದೌದೌದು. ಹಾ ಹಾ. ಹೌದ. ಹಾ ಹಾ. ಹೌದೌದು.
ಯಾಕ ಬೇಡನಾರ ಇವ, ನಾ ಕೆಳಗಿನಕಿ, ನೀ ನನ್ಕಿನ ಹೆಸರಿನಾಗ ಸಾವ್ಕಾರ್ತಿ, ನೀ ಏನ್ ಕೇಳ್ತಿ ಕೇಳಿ, ನೀ ಕೇಳಿ ನಡೆಸ್ಕೊಡ್ತೀನಂತ ಅನ್ಲಕ್ಕಿ.
ಹಾ ಹಾ. ಹಾ ಹಾ. ಹೌದ. ಹೌದೌದು.
ಅನ್ಕೂಲ ಹೇಳಿಲು, ಏನ್ ದೊಡ್ಡ ಮಹಾ ಇಲ್ಲ, ನನ್ನ ಗಂಡ ಮಂಡೋದರಿ ಅದಾನ, ನಿನ್ ಮ್ಯಾಲೆ ಮನಸ್ಸು ಮಾಡ್ಯಾನ, ನೀ ಬಂದ್ ಒಂದಿನ ಅವ್ನ ಅಂತ ಮನ್ಸದ ಮಕ್ಕೋಬೇಕಂತ ಅವನ ಜನ್ಮಕ್ಕೆ ಆರಾಮಾಕತಿ ಅಂತ ಅನ್ಲಕ್ಕಿ.
ಹಾ ಹಾ. ಹಾ ಹಾ. ಹಾ ಹಾ. ಹೌದ. ಹೌದು. ಹೌದೌದು. ಹಾ ಹಾ.
ಯಾಕಾದ್ರೂ ಆಕೆ ಅವ್ನು ನೀನು ಭಾವನ ಸುದ್ದಿ ಮಾಡಾಕ ನಂದೇನ್ ತಪ್ಪೈತಿ, ನಿನ್ ಮನಸ್ಸು ಆರಾಮಿದ್ರೆ ಸಾಕ್ ನನ್ನ ತಾಯಿ, ನಾಳೆ ಬರ್ತನ ಅಂತ ಹೇಳಿ ಗಂಡಗೆ ಮಾತು ಕೊಡು ಅಂತ ಹೇಳಿದ್ಲ.
ಹೌದು. ಹೌದು. ಹಾ ಹಾ.
ಅನ್ಕೊಂಡು ನಾಳೆ ಹರಿಯಾಗ ಹೋದ್ಲಕ್ಕಿ ಗಂಡನ ಮುಂದೆ ಹೇಳಿದ್ಲ, ನಾಳೆಗೆ ಶಾಸ್ತ್ರಿ ಬರ್ತಾಳ ಕರ್ಕೋಕೆ ನಿನ್ ಮನ್ಸಕ್ಕ ಅಂತ ಹೇಳಿ.
ಹೌದೌದು. ಹಾ ಹಾ. ಹೌದು. ಹೌದೌದು.
ಬಂದ್ ಕೂಡಲೇ ಆಕಿನ ಮುಟ್ಲಿಲ್ಲ.
ಹಾ ಹಾ.
ಏ ತಾಯಿ, ನೀನು ನನ್ನ ತಾಯಿ ಸಮ, ನಾನು ಹೆಂಡತಿ ಮನಸ್ಸು ಸ್ಪರ್ಶಿಗೆ ಮಾಡಾಕ ನಾ ಮಾಡೀನಿ, ಪತಿವ್ರತ ಧರ್ಮಕ್ಕೆ ಅಂತ ಕೈ ತಿನ್ನಂತ ಚೆಕ್ ಮಾಡೀನಿ, ನೀ ನನ್ನ ತಾಯಿ ಸಮ ತಂಗಿ ಸಮ ಹೋಗಂತ ಹೊಳ್ಳಿ ಕಳ್ಸಿಬಿಟ್ಟ.
ಹಾ ಹಾ. ಹಾ ಹಾ. ಹೌದು. ಹೌದೌದೌದು.
ಇಂಥವೇನ್ರ ಇದ್ರ ಹೇಳ ಕಸ್ಬರಿಗೆ
ಹೌದ, ಸುಮ್ಮ ಮಾಡಿ ಬೇಡ.
ಯಾರ ಮಾತಾಡ್ಕೊತ ಹೋಗ್ಬೇಡ.
ಓದಿ ನೋಡ ದೇವಿ ಪುರಾಣ ಹತ್ತೊಂಬತ್ತನೇ ಅಧ್ಯಾಯ ಅಂತ ಕೇಳಿದ.
ಹಾ ಹಾ
ಹದಿನೆಂಟು ಇಡೀ ಸುರು ಜಗತ್ತು ಸಾರ್ತೈತಿ.
ಹೌದ, ಈಗ ತಂದ ಓದಿ ನೋಡ ದೇವಿ ಪುರಾಣ ಹತ್ತೊಂಬತ್ತನೇ ಅಧ್ಯಾಯದೋಳು ಅಂತ ಹೇಳ್ತಾಳ.
ಈ ಕೇಳ್ತಂದ ನೋಡಿ ಹತ್ತೊಂಬತ್ತು.
ಹಾ ಈಗೇನ್ ಹೇಳ ಕವಿ ಇಲ್ಲಿ?
ಹಾ, ಓದಿ ನೋಡ ಶಿವ ಪುರಾಣ ಇಪ್ಪತ್ತೊಂದು ಅಧ್ಯಾಯದೋಳು.
ಹಾ, ಹೆಂಗ ಹೇಳ್ಯಾರ ನೋಡ. ಹಾ
ಹಾ, ಸಾಂಬ ಶಿವ ಜಂಬಕವಾಣ ಅನಿಸಿದ ಶಂಕರ. ಅತಿ ದೇವತೆಗಳಿಗೆ ಮಿಗಿಲಿರಿ ನಿಂತಿರ ಸುಂಬರ ಸುಂಬರ ಕಂಬುಕವಾನ ಮಾಡಂದ್ರು ತುತುಲ ಹೊನವಾರ. ಗಂಭೀರ ವಿಷ್ಣು ಕರೆದ ಹೇಳಿದ ದೈತರ ಅಂಶ ಮಾಡರಂತ, ಅದೇ ಕಾರಣಕ್ಕಾಗಿ ದೈತರ ಅಂಶ ಮಾಡ್ಯಾರ. ನೀವು ಹಾಡು ಹೆಂಗಸರು ಹೋಗಿ ಅಲ್ಲಿ ಋಣ ಕರದಾರ. ಎಂತ ಹಾಡು ಹೆಂಗಸರು ಹೋಗಿ ಅಲ್ಲಿ ಋಣ ಕರದಾರ. ಏ ಆದಿ ಲಕ್ಷ್ಮಿ ಗಂಡ ವಿಷ್ಣು ದೈತನವಾದ ಮಾಡಿದಾನೋ. ಆ ಅಂದಿನ ಹಿಡಿದ ಇಂದಿನವರೆಗೂ ಅನಿಸಿದ ಧೀರ. ಎಲ್ಲ ಶಟವಿ ಸ್ವಾಧೀನಂತ ನೀವು ಕೇಳ್ತೀರಿ ಆಧಾರ. ಶಟವಿ ಗಂಡ ಷಡಾಕ್ಷರಿ ಅಂತ ಶಂಕರ ನುಡಿದಾರ. ಆ ಶಟವಿ ಶ್ರೇಷ್ಠ ಇದ್ದರ ಹುಚ್ಚಿ ಮಗನಿಗೆ ಯಾಕ ತೋರ್ಸ ಕಾಶಿ ಆರತಿ ಮಾಡುವ ಹುಚ್ಚ ಸ್ತ್ರೀಯರ ಏನ ಹೇಳ್ತೀರ? ಏ ಏನ್ ಹೇಳ್ತಿ ನೀನು? ಹಾ
ಸೃಷ್ಟಿ ಶ್ರೇಷ್ಠ ಶ್ರೇಷ್ಠವಾಗಿದ್ರೆ ಮಗನಿಗೆ ಯಾಕೆ ತೋರ್ಸ್ಯಾಳ ಹುಚ್ಚಿ ಕಚ್ಚಿ ಅಂತ ಅಂತ ಕವಿ ಕೇಳ್ಯಾನ.
ಹಾ, ಹೌದ, ಕೇಳ್ಯಾನ.
ಮಗನಿಗೆ ತೋರ್ಸ್ಯಾಳ ಕಚ್ಚಿ, ಮತ್ ಹೊರಗಿನವ್ರಿಗೆಲ್ಲ ಅಂತ ಶ್ರೇಷ್ಠ ಇದ್ರೆ ಮುಚ್ಕೊಂಡ್ ಅಡ್ಡಾಡ್ಬೇಕಾಗಿತ್ತಲ್ಲ.
ಹೌದ, ಅಲ್ಲ, ಹೌದ.
ಹಾ ಹಾ
ಶಟವಿ ಗಂಡ ಷಡಾಕ್ಷರ ಅಂತ ಸಾಕ್ಷಾತ್ ಶಂಕರ ನೋಡ್ದಾನ.
ಹೌದು,
ನೋಡ್ದಲ್ಲ, ಮತ್ತ ಅಕ್ಕಿ ಗಂಡ ಯಾರ ಅಂತ ಕೇಳ್ತಾಳ.
ಗಂಡ ಹಡ್ದ್ರ ನೀವು ಅಷ್ಟೇ ನಿಮ್ಮ ದೀಪ ಹಚ್ಬೇಕಾಗಿತ್ತು, ಹೆಣ್ಣು ಹಡ್ದ್ರೆ ಯಾಕ ದೀಪ ಹಚ್ಚಿದ್ರಿ
ಐದು
ಹಾ ಐದೇ ದಿನ ಯಾರು ಬರ್ದ್ರ ಹಣೆ ಬಾರ.
ಐದೈದು ದಿನ ಕೇಳ್ತಾಳ. ಹೌದ,
ಹಾ, ನಿಮ್ಮ ಅಪ್ಪ ಒಳಗೆ ಹೋಗಂಗಿದ್ದಿಲ್ಲ ಹಣೆ ಬರ್ಬೇಕಾಕ.
ಹಾ ಹಾ, ಹೌದು
ನಮ್ಮ ಅವ್ವನ ಹೋಗಿ ಬರ್ದಾಳ ಹಣೆ ಬಾರ ಅಂತ ಹೇಳ್ತಾಳ ನೋಡ.
ಹೌದೌದು,
ಈಗ ಒಂದು ಆಕ್ಸಿಡೆಂಟ್ ಆಗಿ ಸಾಯ್ಲಿ, ದಿವ್ಸ ಆಗಿ ಸಾಯ್ಲಿ, ಉರ್ಲಾಕೊಂಡ್ ಸಾಯ್ಲಿ, ಬಾಯಿ ಬಿದ್ದು ಸಾಯ್ಲಿ, ಏನಂತಾರು?
ಹಾ ಹಾ, ಹೌದು, ಹಾ ಹಾ, ಹೌದು. ಏನಂತಾರು?
ಏ
ಏನೋ ಆಗಿ ಮರಣ ಹೊಂದಿದ್ರು.
ಹಂಗಲ್ರಿ, ಹಂಗ ಆಗುಲ್ಲಲ್ರಿ ಅದು.
ಹಾ ಹಾ ಹಾ,
ಬ್ರಹ್ಮ ಬರೆದ ಲಿಪಿ ತೆಪ್ಪೋದಿಲ್ಲ ಅಂತ ಹೇಳ್ತಾರ.
ಹೌದು
ಹೌದು.
ಹೌದೌದು.
ಬ್ರಹ್ಮ ಬರ್ದದ್ದು ಲಿಪಿ ತೆಪ್ಸಾಕ್ ಆಗುಲ್ಲ ಅಂತ ಬರ್ಯಾವಲ್ಲ ನಮ್ಮ ಅಪ್ಪ ಅಂತ ಹೇಳಿದಿ.
ಹಾ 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 ಹಾ.
ಶೆಟ್ಟಿ ರಾಣಿ ಬರ್ದಾಳ ಅಂದಿ, ಖರೆ ಶೆಟ್ಟಿ ರಾಣಿ ಬರ್
ಬ್ರಹ್ಮದೇವರ ಲಿಪಿ ತಪ್ಪುದ್ರು ಅಂತ ಯಾಕಂದ್ರು?
ಶೆಟ್ಟಿ ರಾಣಿ ಬರ್ದ್ರ ಲಿಪಿ ತೆಪ್ಪಲ್ಲ ಅಂತ ಅಂದಿಲ್ಲ.
ಯಾವಂತಾನ ಯಾವಂದಿಲ್ಲ.
ಯಾರಂದಿಲ್ಲ, ನಿಮ್ಮ ಅವ್ವಾರ ಅಂದಿಲ್ಲ,
ಬ್ರಹ್ಮಲಿಪಿ ಯಾವಾಗ ತಪ್ಪುದ್ರು ಅಂತಾರ.
ಹಾ ಹಾ.
ನಾವು ಅಂದಿಲ್ಲ.
ಹೌದ
ಬ್ರಹ್ಮ ಬರ್ದ ಲಿಪಿ ತೆಪ್ಪೋದಲ್ಪ ಎಂದಿಗೂ ಅಂತ ಹೇಳ್ತಾರ.
ಹೌದೌದು.
ಹೌದು
ಶಾಸ್ತ್ರ ಬರ್ದತಿ.
ಹಾ ಹಾ.
ಮತ್ ಬರ್ಯಾವ ನಮ್ಮ ಅಪ್ಪ ಅಲ್ಲ, ಬರ್ದಿಲ್ಲ ನಮ್ಮಪ್ಪ, ಒಪ್ಕೋತನ್ನ.
ಹೌದು. ಹಾ ಹಾ.
ಹೊರಗ್ ಕುತ್ಕೊಂಡ್ ನಮ್ಮ ಅಪ್ಪ ಹೇಳ್ಯಾನ, ನಿಮ್ಮವ್ ಬರ್ದಾಳ.
ಹಾ ಹಾ. ಆಳ ನಮ್ಮ ಅಪ್ಪನ ಕೈಯನ್ನ ಆಳ ನೀ ನೀ ಅಲ್ಲ ಮತ್ತೆ ನಿಮ್ಮ ಅವ್ವ ಬರ್ದಾಳ.
ನಮ್ಮ ಅಪ್ಪ ಇಟ್ಟ ನೀ ನಮ್ಮ ಅಪ್ಪನ ಕೈಯಾನ ಆಳ. ನಮ್ಮ ಅಪ್ಪ ಹೊರಗ್ ಕುತ್ಕೊಂಡ್ ಹೇಳ್ಯಾನ, ನಿಮ್ಮವ್ ಕುತ್ಕೊಂಡ್ ಒಳಗ್ ಬರ್ದಾಳ.
ಹಾ ಹಾ. ಹೌದೌದು.
ಅದಕ್ಕೆ ಹೇಳ್ತಾರ ನೋಡಿ, ಬ್ರಹ್ಮ ಬರ್ದ ಲಿಪಿ ತೆಪ್ಪೋದಿಲ್ಲ ಅಂತೇಳಿ.
ಹೌದ.
ಏನಂತಾರ ಇಲ್ಲಿ?
ಏನಂತಾರು?
ಆ ಕರಿಲಾರ್ದ ಈ ಊರಿಗೆ ಬರೋವ್ರು ಯಾರ?
ಕರೀಲಾರ ಈ ಅಂಬೆವಾಡ ಗ್ರಾಮಕ್ಕೆ ಬರೋರು ಯಾರ?
ಹೌದು
ಬರೀ ಗಾಲಿಲಿ ಊರ ಸದೋಕಾಲ ಅಡ್ಯಾಡವ್ರು ಯಾರ?
ಹೌದು ಹುಲಿ.
ಹೌದು
ಹೌದಲ್ಲ?
ಹಾ.
ಬೈಲಾರ್ದ ಗಾಡಿಗೆ ಹಾಕಿದ ಬೋರ್ಡ್ ಹೋದವ್ರು ಯಾರ?
ಯಾರ?
ಇವ್ರ ಮೂವರು ಕರೆದು ಕರು ಎತ್ತಿ ಹೊಡಿಯೋದ ಸರ್ವಜ್ಞ.
ಹೌದು.
ಈ ಊರಾಗ
ಬಂದ ಹೇಳೋದು ನಿನಗ ಸುಮ್ಮ ಮುಸ್ಕೊಂಡು ಹಾಡೋದು.
ಸಮ್ಮಸ್ಕೊಳ್ ಮುಕ್ಕಳಿ ಹನ್ನೆರಡು ಏನ್ ಭಾಷೆ ಆಡಂಗಿಲ್ಲ.
ಹೌದು. ಭಾಷಾಡಂಗಿಲ್ಲ, ಗೋಳಕ್ ಹೊಸಂಗಿಲ್ಲ,
ಬಾ ಬಾ ತಿಕ್ಕಾಕತ್ತನ್ನ ಗಂಧ ಆದಿತ್ತಂತ ಗಂಧ ಆಗೋಲ್ದಿಲ್ಲ, ಬರೀ
ಗಂಧ ಆಗುದಿಲ್ಲ ಇದು.
ಗಾಂಧ ಆಗೋದಿಲ್ಲ.
ರಾಡ್ಯಾಗತೈತಿ.
ಹೌದೌದು.
ಹೌದಿಲ್ಲ?
ಹಾ ಹಾ ಹಾ.
ಅದಕ್ಕ ಕರಿಲಾರ್ದ ಈ ಊರಿಗೆ ಬರೋವ್ರು ಯಾರ?
ಹಾ ಹಾ.
ಬರೇಗಾಲಿಲಿ ಅಡ್ಡಾಡೋರು ಯಾರ?
ಹೌದ.
ಬರಿಲಾರ್ದ ಗಾಡಿಗೆ ಹಾಕಿದ ಬೋರ್ಡ್ ಹೋದವ್ರು ಯಾರ? ಇವ್ರ ಮೂವರು ಕರ ಕರು ಎತ್ತಿ ಹೊಡಿ ಅಂದ ಸರ್ವಜ್ಞ.
ಹೌದೌದು.
ಶೇಕು ಮಾಸ್ತರ ನೋಡ್, ನಡ್ಕ ತಪ್ಪದಿ, ನಡ್ಕ ಕರ್ಗದಿ, ನೀ ಏನ್ ಸುಮಾರು ಇಲ್ಲ, ನೀನ್ ಮುಂದೆ ನಾ ಏನ್ ಯಾಕೆ ತಪ್ಪದಲ್ಲ.
ಹಾ ಹಾ. ಹಾ ಹಾ. ಹೌದ. ಹೌದೌದು.
ಹೌದಲ್ಲ? ಊದಿನ ಹಾರಿ ಹೋಗ್ಬೇಕನ.
ಹೌದು. ಬಾಳ ದಾರ್ಸಿ ಐತಿ.
ಅಂದೇನ್ ಸಾಲಿ ಇಲ್ಲ, ನೀ ಸಾಲಿ ಕಲ್ತಿ ಎಲ್ಲ ಓದ್ಕೊಂಡಿ.
ಹಾ ಹಾ. ಹೌದ. ಮೂರು ಮಂದಿ ಅವ್ರ ಅದಿರಿ.
ನಾ ಯಾರ ರೊಕ್ಕ ಕೊಟ್ರು ಬಾಲಿ ಸಹಿ ಮಾಡ್ಬಾರ ಹೆಬ್ಬಟ್ಟೂರ ಅವನ ಪೆನ್ನಿಲ್ ಬಡಿಯಾಕ ಬರಲ್ಲ ನನಗೆ.
ಹೌದು. ಹೌದೌದು.
ಹತ್ತು ಅಕ್ಷರ ನಂಬರ್ ಫೋನ್ ನಂಬರ್ ಹಚ್ಚಾಕ್ ಬರಲ್ಲ ಅಂತ ಹೆಬ್ಬ.
ಹೌದು.
ಅಂದ್ರ ಏನಂತಾರ ಅವರು, ಹುಡುಗ
ಏನಂತಾರು?
ಹ್ಮ್ ಹ್ಮ್
ಹಾದ್ಯಾಗ ಸಂಡಾಸ್ ಮಾಡಕ್ ಕೂತಿತ್ತಂತ,
ಹಾ ಹಾ. ಹೌದು
ಮ್ಯಾಲ ಕಚರಿ ತಿಂತಿತ್ತಂತ, ಇದನ್ನ ಕಡ್ಲಿ ತಿಂತಿತ್ತಂತ.
ಹೌದೌದು.
ಇದನ್ನ ತಿನ್ನವ್ರ ಇವ್ರ.
ಹಾ, ಒಬ್ಬ ಹಾದಿ ಹೋಗೋ ಹಿರಿಯ ಏನ್ ಹೇಳಿದಂತ,
ಇದಕ್ಕ ಏನ ಕೇಳ ಕೈ ಗೊತ್ತಾತ ನಿನಗ?
ಏನದು?
ಪ್ರಾಣ ಉಳಿಸೋದು ಪಿಂಡ ಉಣ್ಣೋದು ತಿಳಿಯ ಇದ್ರ ಭೇದ.
ಇದರ ಭೇದ
ಒಳಗಿನ ಪ್ರಾಣ ಸ್ವಚ್ಛತ ಇದ್ದಾರ ನಿನ್ನ ಪಿಂಡಕ್ಕ ಹತ್ತೋದು ಸ್ವಾದ.
ಭೇದ ಹೌದಲ್ಲ, ಪಿಂಡಕ್ಕೆ ಹತ್ತು ಸ್ವಾದ.
ಏ ಹುಚ್ಚಿ ಒಳ ಕುತ್ಕೊಂಡ್ ನೀನು ಅದನ್ನು ತಿನ್ಸಿನಿ ಇದನ್ನು ತಿನ್ಸಿ ನಾ ತಿಂದಾಕಿ ನೀನ.
ಹೌದು ಹೌದು
ತಿಂದ ಶರೀರ ತಿನ್ನತ್ ನಾವ್.
ನಾ ಏನು ತಿಂದಿಲ್ಲ, ಗಾಳಿ ಹಣ್ಣು ಬಿಟ್ಟು ನಾ ಏನು ತಿಂದಿಲ್ಲ.
ಹೌದು
ಹೌದೌದು, ಅದೊಂದ ಆಹಾರ ನನಗ.
ನೀನು ತಿಂದಾಕಿ ಹೊರಗಿಂದು ತಿಂದಾಕಿ ನೀನ, ಒಳಗಿಂದು ತಿಂದಾಕಿ ನೀನ.
ಕಣ್ಣಿಗೆ ಏನ್ ಕಾದ ಎಲ್ಲ ತಿಂದೀನಿ
ಹೌದು ಹೌದು.
ಹೌದ.
ನಾ ಒಳಗ್ ಕೂತು ನನಗೆ ಏನ್ ಕಾಣಂಗಿಲ್ಲ.
ಹೌದೌದು.
ತಿನ್ಸಾವ ಅಷ್ಟ ನಾನು ನಿನಗೆ.
ಹೌದಾ.
ತಿನ್ಸಾವ, ಒಡ್ಯಾಕ ಹಚ್ಚಾವ, ಬಡ್ಯಾಕ ಹಚ್ಚಾವ, ನಿನ್ ಕಡ್ಯಾಕ ಹಚ್ಚಾವ, ಎಳ್ಕೊಂಡು ಹೋಗಾಕ ಹಚ್ಚಾವ.
ಹೌದು. ಹೌದ. ಹೌದಾ.
ಖರೆ ನಾ ಮಾಡಿದಾಗ ನೀನ್ ನಾ ಏನಿಗಂತೂ ನನಗೇನ್ ದೋಷ ಇಲ್ಲ,
ಹೌದೌದು. ದೋಷ ಇಲ್ಲ, ದೋಷ ಇಲ್ಲ ಅಂದ್ರೆ ಕಳಂಕನೂ ಇಲ್ಲ.
ಇಲ್ಲ ಇಲ್ಲ.
ಹೌದ.
ಹಾ ಹೇಳ್ತಾವ ಬರೀ ಇದನ್ನ ಇದನ್ನ ತಿನ್ನವ್ರ ಇವ್ರ.
ಹೌದ.
ಆಧ್ಯಾತ್ಮಿಕ ವಿಷಯ ಮಾತಾಡವಲ್ರ ಅವರು.
ಹೌದ.
ಏನಂತಾರೋ, ಹುಡುಗ ಹೇಳಕ್ ಕೂತಿತ್ತಂತ, ತಮ್ಮ ತಿನ್ನುದಾರ ಮಾಡ ಕಡ್ಲಿ, ಇಲ್ಲಿಗೆ ಹೇಳುದಾರ ಮಾಡ, ಎರಡರೊಳಗ ಒಂದು ಮಾಡ ಅಂತ ಹೇಳಿದಂತ ಒಬ್ಬ ಹಿರಿಯ.
ಏನಂತಾರು? ಹಾ ಹಾ. ಹೌದ. ಹಾ
ಏ ಮ್ಯಾಲ ಕಾಳು ಹಾಕಿದ ಕೂಡಲೇ ತಳಗ್ ಬೀಳ್ದಲ್ರಿ ಹಿಟ್ಟ ಅಂತಂತ ಹುಡುಗ.
ಹೌದೌದು.
ಹಂಗ್ರ ಒಂದ್ ಕೆಲಸ ಮಾಡೋದಂತ ಹುಡುಗಗ ಮಡ್ಯಾಗ ಹುಟ್ಟು ಬೀಳಾಕತ್ತೈತಿ, ತಿರುಗಿ ಹಾಕಂತ ತಿಳಿದ.
ಹಾ ಹೌದೌದು.
ಅದನ್ನ ತಿರುಗಿ ಯಾಕಂತ ಹೇಳಿದಂತ
ಇವ್ರಿಗೆ ಏನೋ ತಿರಿ ಹಾಕೊಂಡ್ ತಿನ್ಕೊಂಡ್ ಹೋಗಾರ್ದನ ಸುದ್ದ ಆಗು ಹೇಳಾರಲ್ಲ.
ತಿರುಗಿ ಹಾಕಿದ್ರು ನಿನ್ನ ಬಾಯಾಗ ಹಾಕಿನ ನಿನಗ ಸ್ವಾದ ಆಗೈತಿ ಅದ.
ಹೌದೌದು ಹೌದು. ಸರ್ವ ಕಾರ್ಯಕ್ಕೆಲ್ಲ ಸರ್ವಭೌಮಾನಿಸಿತು ನನ್ನ ಗಂಡ
ನನ್ನ ಗಂಡ ನನ್ನ ಗಂಡ
ಹೆಣ್ಣ ಹುಮ್ಮಗ ಏನ ಗೊತ್ತು ಚಂದ.
ಗಿಯ ಗಿಯ ಗಿಯ
ಇವರ ದುರ್ಗಿ ಮರಿಗಿಗೆ ರಾವಣಾಗಿದಾನ ಗಂಡ.
ಗಂಡ ನೋಡ ಗಂಡ
ದುರ್ಗಿ ಗರ್ವ ಎಸಿದ ಪ್ರಚಂಡ.
ಗಿಯ ಗಿಯ ಗಿಯ.
ದುರ್ಗಾ ದ್ಯಾಮವ್ವನ ಜಾತ್ರೆ ನಡೀತಂದ್ರ ಹೌದಿಲ್ಲ, ಇನ್ ಮೇಲೆ ಚಾಲೋಕವು ಇಡ್ ದಿವ್ಸ ಆಗಿಲ್ಲ.
ಹಾ ಹಾ ಹೌದು. ಹಾ ಹೌದು
ಇನ್ ಮ್ಯಾಲ ದುರ್ಗಾ ಒಂದು ದ್ಯಾಮವ್ವನ ಜಾತ್ರೆ ತುಂಬ್ಸ್ಯಾನ.
ಹೌದೌದು. ಹಾ ಹಾ
ಹೌದಲ್ಲ? ಅವಾಗ ದುರ್ಗಾ ದ್ಯಾಮವ್ವನ ಜಾತ್ರೆ ನಡೆದಾಗ ಒಬ್ಬ ಬರ್ತಾನ,
ಹಾ ಹಾ ಬರ್ತಾನೆ.
ಯಾರವ?
ಪೋತರಾಜ.
ಹಾ ಹಾ
ಹಾ
ಪೋತರಾಜ ಬರ್ತಾನ,
ಹೌದು
ಹಾ
ಗುಡಿ ಮುಂದೆ ನಿಂತು ಬೇವ್ತಿರ್ತಾನ.
ಹೌದು.
ಹೌದು.
ಮೈ ತುಂಬ ಬಂಡಾರ ಕುಕ್ಮ ಬಡ್ಕೊಂಡಿರ್ತಾನು.
ಹಾ ಹಾ
ಇಲ್ಲೊಂದು ಇಪ್ಪತ್ತೆಂಟು ಚಾಪಿದ ಒಂದು ಅರ್ಬಿ ಕಟ್ಟಿರ್ತಾನ ಮಕ್ಕಳಿಗೆ.
ಹೌದು.
ಹೌದಲ್ಲ?
ಹಾ ಹಾ ಹಾ
ಬಟ್ ಬರ್ಬಾರ ಇರ್ತಾನ. ಬಾಬಾ ಸುಡಿ ಹೊರಗ, ನಿನ್ನ ರಂಡಿ ಬಾ ಹೊರಗ, ನಿನ್ನ ನೋಡಿ ಜಾಗ ಹೀರಾಡ್ತಿರ್ತಾನ.
ಹೌದು ಹೌದು ಹೌದು. ಪೋದ ರಾಜ ಹೌದು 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 ಹೌದು
ಬೋಸಡಿ ರಂಡಿ ಎಲ್ಲ ಬೇವ್ತಿರ್ತಾನ.
ಹೌದಲ್ಲ?
ಹೌದು.
ಹೌದು.
ಆಕಿ ಹೆಣ್ಮಗಳ, ನೀವ ಗಂಡ ಮಗ ಸಭಾದ ನಿಂತು ಬೇವ್ತಿರ್ತಾನ.
ಹಾ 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 ಹೌದು.
ಅವ್ರ ಜಾತ್ರೆ ಆಗೋ ಮಾಡೋದು.
ಹಾ ಹಾ
ಹೌದಲ್ಲ? ಆ ಹೆಂಗಸರಿಗೆ ದುರ್ಗಾ ದ್ಯಾಮೋಗ ಆ ಪೋತರಾಜ ಏನಾಗಬೇಕು, ಅವ್ರನ್ನ ಯಾಕೆ ಹಂಗ ಹಲ್ಕಾಡ್ ಶಬ್ದ ಬೇವ್ತಾನ?
ಹೌದು. ಅಂತ ನಿಮ್ಮ ಅವ್ರು ಏನ್ ಮಾಡಿದ್ರ ಕಸುಬ?
ಹಲಕಾಡ್ ಶಬ್ದ ಬೇವಂಗ ಹೆಚ್ಚಿನವ್ರು ಇವ್ರ ದುರ್ಗೋ ದ್ಯಾಮಗಳು.
ಹೌದ. ಹಾ ಏನ್ ಮಾಡಿದ್ರಿ ಇಬ್ರು?
ಅಂತ ಹೊಲಸ್ ಕೆಲಸ ಏನ್ ಮಾಡಿದ್ರ ಅವ್ರು? ಶಿಕಾರನ ಬೇವುದಿಲ್ಲ ಮತ್ತ ದ್ಯಾಮವ್ನ ದುರ್ಗವ್ನ ಇಬ್ಬರನ್ನ ಬೇವ್ತಾನ.
ಹಂಗ್ಯಾಂಗ? ಹೌದ ಹೌದೌದು
ಹೌದಲ್ಲ? ಬಿಡುದಿಲ್ಲ, ಹೋಗಿ ಕೊಡ್ತಾರ ಅಂದಿರ್ಬೇಕು ಸದ್ಯಕ್ಕ.
ಹೌದೌದು.
ಕೈಯ ತಲವಾರ್ ಇರ್ತತಿ, ಬಾ ಹೊರಗ ನಿನ್ನ ಮಗಳ ನೋಡ್ರಂಡೆ ಅಂತ ನಂಗ.
ಹಾ ಹಾ ಹೌದೌದು.
ಅಂತ ಕೆಲಸ ನಿಮ್ಮ ಅವ್ವ ಏನ್ ಮಾಡ್ಯಾಳ? ಹೌದೌದು.
ಮಾಡ್ಯಾಳ ಬಂದ್ ಹೇಳ್ತಾರ. ಸಹಜದೊಳಗ ಸವಾಗಿ ಊರ ಐತಿ ಕೇಳ ಪುಂಡ
ನೋಡ ಪೊಂಡ ನೋಡ ಪೊಂಡ
ಶಿವಯೋಗಿ ಸದಾ ಹಸರ್ ಜಯ.
ಗಿಯ ಗಿಯ ಗಿಯ
ದೇಶದೊಳಗ ಸದಾ ಹಸರ್ ಜಯ.
ಗಿಯ ಗಿಯ ಗಿಯ.
ಸಾವಳಗಿ ಊರ ಸದಾ ಗುರು ಜೋರ ಹಾ ಮಮದ ಹಚ್ಚಿದ ತುರ.
ವರಸಿದ್ಧಲಿಂಗನ ಆಧಾರ. ಆ ಗಜಾಸುರ ದೈತನ ಮಾದ ತಗೊಂಡ ಹಂದಿ ಪ್ರಾಣ ದುಷ್ಟರಿಗೆ ದಿಕ್ಕ ಬಾಲ ಮಾತಬಲ್ಲೇನ ನಮ್ಮ ಲೋಕನಾಥ ಮಾಡುವ ಕ್ರತ ನೀತಿ ಅಲ್ಲೇನ.
ಗಿಯಗ ಗಾಗಿಯಗ ಗಿಯ.